ಏನು ಹೇಳ್ರಿ ನಾ, ನನಗೆ ಎರಡು ಗಂಡಸು ಮಕ್ಕಳು, ಒಂದು ಹೆಣ್ಮಗಳು ರೀ.
ಎಷ್ಟು ಮಕ್ಕಳು ನಿಮ್ಗೆ? ಹ್ಞೂ
ಒಂದು ಹೆಣ್ಮಗಳು ಎರಡು ಗಂಡಸು ಮಕ್ಕಳು ಇದ್ರು. ನನ್ನ ಮಕ್ಕಳು, ನನ್ನ ಮಗ ಹುಲಿ ಅಂತದಿತ್ತು ರೀ.
ಹ್ಞೂ
ಅವ್ರು ಮೋಸ ಮಾಡಿ ಹೊಡೆದಾರ್ರಿ.
ನಿನ್ ನಿನ್ನೆ ನಿನ್ನೆ ಎಷ್ಟೋ ಮಟ್ಟ ಇದ್ದು ಮನೆ?
ಮನ್ಯಾಗ ಇಲ್ರಿ, ಕುಬಸಕ್ಕೆ ಹೋಗಿದ್ರಿ ಅವ.
ಹ್ಞೂ
ಕುಬಸಕ್ಕೆ ಹೋಗಿ ಊರನ್ ಬರಟಿಗೆ ತಡ ಮಾಡಿ ಬಂದನು. ಬರಟಿಗೆ ಪಾವತಿ ಇಟ್ಟು ಹೊಡೆದಾರ್ರಿ ಅವರು.
ಹ್ಞೂ ಹೊಡೆದಾರ ಯಾರು?
ಹೊಡೆದವ್ರು ಗೌಡ್ರಿ, ನನ್ನ ಆಟನ ಮಕ್ಕಳವರು.
ಯಾಕೆ, ಏನು ದ್ವೇಷ ಇತ್ತು ಏನು?
ಅವ್ರದ್ದು ಅವ್ರ ಕಾಕ ನಮ್ಮ ಮನೆ ಮುರಿದಿದ್ರಿ.
ಹ್ಞೂ
ಅದ್ರ ಸಲುವಾಗಿ ನನ್ನ ಮಗ ಹೊಡೆದಿದ್ದು. ಅದ್ರ ಸಲುವಾಗಿ ಏನು ತಪ್ಪು ಮಾಡಿಲ್ಲ ನಿಮ್ಮ ಮಗ, ನಮ್ಮ ತಮ್ಮಗೆ ತಪ್ಪತ್ ಹೊಯ್ಕೊಂಡಿರ್ರಿ ಅವ್ರ ಅಣ್ಣ ತಮ್ಮರಿ ಎಲ್ಲಾರು.
ಹ್ಞೂ ಹ್ಞೂ ಹ್ಞೂ
ಯವ್ವಾ, ಅದೇ ಸಿಟ್ಟಿಲೆ ಹೊಡೆದಾರ್ರಿ ಅವರು.
ಅದ ಅದ ಸಿಟ್ಲೆ ಹೊಡೆದಾರ.
ಹಿಂಗೆ ಮೋಸ ಮಾಡಿ ಹೊಡೆದಾರ. ಹೊಡ್ಸ್ಕೊ ಮಗ ಅಲ್ರಿ, ಟ್ಯಾಕ್ಟ್ರಲ್ಲೇ ಗುದ್ದಿ ಯಾಕೆ ಕಲ್ಲು ಹಾಕಿ ಹೊಡೆದಾರತ್ರಿ. ನಾ ಹ್ಯಾಂಗ ಮಾಡ್ಲಿ ಅವ್ವ?
ಅವ್ರ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅವ್ರಿಗೆ.
ಶಿಕ್ಷೆ ಆಗ್ಬೇಕ್ರಿ. ಅವ್ರ ಮನೆ ನಟ್ಟ ಸಾಗಿ ಹೋಗ್ಬೇಕು ನೋಡ್ರಿ. ನಮ್ಮ ತಮ್ಮ ನನ್ನ ಕೂಸು ಭಾಳ ಚಲೋ ಐತ್ರಿ. ಊರ್ ಒತ್ತಡದಿಂದ ಕೇಳ್ರಿ ಅವ ಹೆಂಗಿದ್ದ. ಏ ಅವ್ವ, ಅವ್ರಿಗೆ ಶಿಕ್ಷೆ.
ನಿಮ್ಮ ನಿಮ್ಮ ಹೆಸರು ನಿಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಸಾವಿತ್ರಿ.
ಆಯ್ತು ಆಯ್ತು ಆಯ್ತು.
ಏ ಅವ್ವ.
ಆಕಿ ಗರ್ಭಿಣಿ ಆಳ್ರಿ ಸರ.
ನಿಮ್ಮ ಮಗಳ
ಹ್ಞೂ ರೀ ಸರ.
ಎಷ್ಟು ವರ್ಷ ಆತು ಮದುವೆ ಆಗಿ?
ಅಯ್ಯೋ, ಎರಡು ವರ್ಷ ಐತ್ರಿ.
ಹ್ಞೂ
ಯವ್ವ, ಎರಡೇ ವರ್ಷ ಆಗ್ಯದ್ರಿ.
ಹ್ಞೂ ಈಗ ಕುಬ್ಸ ಮಾಡೋಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ರಿ?
ಏ ಯವ್ವ. ಹ್ಞೂ ರೀ ಸರ.
ಏನು ಮಾಡಕ್ಕೆ ತಯಾರಿ ಮಾಡ್ಕೊಂಡಿದ್ರಿ?
ಯವ್ವ, ಕುಬ್ಸ ಮಾಡ್ಬೇಕಂತ ಮಾಡಿದೇವ್ರಿ.
ಹ್ಞೂ
ಅವ್ರು ಮೋಸ ಮಾಡಿ ಹೊಡೆದ್ರಿ ಸರ.
ಹ್ಞೂ
ಅವು ಭಾಳ ಚಲೋ ಐತ್ರಿ ಸರ. ನಮ್ಮ ಮನೇನವ್ರು ಬಿಟ್ಟು ಹೋಗ್ರಿ, ನನ್ನ ಅಪ್ಪನ ಬಿಟ್ಟು ಹೋಗಿಲ್ಲ, ಇವನು ನನ್ನ ಬಿಟ್ಟು ಹೋದ್ರಿ ಸರ. ಇವ್ ನನ್ನ ಮ್ಯಾಗ ಭಾಳ ಜೀವ ಐತ್ರಿ. ಇವನ ಮ್ಯಾಗ ನಾ ಭಾಳ ಭರವಸೆ ಇಟ್ಟಿದ್ರಿ ಸರ. ಇವನು ನನಗೆ ಕೈ ಬಿಟ್ರಿ. ನನಗೆ ಯಾರು ಇಲ್ಲ.
ನಿಮ್ಮ ಮಗಳನ್ನೂ ಕೈ ಬಿಟ್ಟ
ನನ್ನ ಮಗಳಿಗೆ ಕೈ ಬಿಟ್ಟ.
ಏನಮ್ಮ?
ಏ ಅವ್ವ, ನನ್ನ ಮಗಳಿಗೂ ಕೈ ಬಿಟ್ಟ ಹಳೆಯ.
ಹ್ಞೂ
ಏ ಭಾಗ್ಯಶ್ರೀ.
ನಿಮ್ಮ ಹೆಸರಮ್ಮ? ಅಕ್ಕ ನೋಡ್ರಿ, ನಿಮ್ಮ ಮಗನ ಹೆಸರೇನಮ್ಮ?
ಈ ಸಾಕು ಸಾಕು ಆಗೈತ್ರಿ.
ಮದುವೆ ಆಗಿತ್ತು? ಮಕ್ಕಳು?
ಮಕ್ಕಳಾಗಿಲ್ರಿ,
ಹ್ಞೂ ಏನಾಗೈತು, ಏನಾಯ್ತು?
ಏನಾಗಿಲ್ರಿ. ನಿನ್ನೆ ಕುಬ್ಸಕ್ಕೆ ಹೋಗ್ತೀನಿ ಅದು ಹೋಗ್ಯಾನ್ರಿ.
ಹ್ಞೂ
ಕುಬ್ಸಕ್ಕೆ ಹೋಗ್ತೀನಿ ಅಂತ ಹೋಗಿ ಬರೋ ಹಿಂಗೆ ಆಗ್ಯದ್ರಿ.
ಹೆಂಗೆ ಏನು ಮಾಡಿದ್ರಂತ?
ಏನು ಮಾಡ್ಯಾರೋ ಶಿವನಿಗೆ ಗೊತ್ತು, ನಮಗೆ ಅವನು ತೋಟದಾಗ್ರಿ.
ಹ್ಞೂ
ಆ ನನ್ನ ಆಟನ ಮಕ್ಕಳು ಕಡ್ದಾರ,
ಯಾರವರು?
ಮುತ್ತನಗೌಡ್ರ ಮಕ್ಕಳು, ಮುತ್ತನಗೌಡ್ರ ಮಕ್ಕಳು ಕಡ್ದಾರ್ರಿ ಬಾಬಾ.
ಹ್ಞೂ ಅಲ್ಲ, ಯಾಕೆ ನಿಮ್ಮ ಹುಡುಗನ ಯಾಕೆ ಹೊಡೆದ್ರು?
ನಮ್ಮ ಹುಡುಗನ ಯಾಕೆ ಕಡ್ದಂದ್ರೆ ಹಿಂದ್ಕ ನಮ್ಮ ಆಸ್ತಿ ತಿಂದಿದ್ರಿ ಅವರು.
ಹ್ಞೂ
ಹಿಂದ್ಕ ನಮ್ಮ ಆಸ್ತಿ ತಿಂದ್ಕ ನಮ್ಮ ಹುಡುಗ ಅವ್ರಿಗೆ ಹೊಡೆದಿದ್ರಿ, ಹೊಡೆದಿದ್ರಿ, ಹಾಂ ಹೊಡೆದಿದ್ರಿ.
ಒಬ್ಬರಿಗೆ ಹೊಡೆದಿದ್ರು ಈರಂಗೌಡಗ. ಹ್ಞೂ
ಆ ನಿ ಹಂಗದಾಗ ಇವ್ರು ಹಾಂ ಏನು ಹೇಳೋದ್ರಿ ಮಾತು ಇದೇ ನೋಡ್ರಿ ಬಾಬಾ.
ಆ ಸಿಟ್ಲೆ ಹೊಡೆದಾರ, ದ್ವೇಷ ದ್ವೇಷದಿಂದನೇ ಹೊಡೆದಾರ.
ಮೈ ಕಾಬೂಲು ರೇ ಜೋಸ್ದಿಂದ ಐದು ದಿವಸ ಆಗ್ಯದ್ರಿ ಅವ್ನ ಜೋಡಿ ನಾವು ಮಾತಾಡಿ.
ಹ್ಞೂ
ಬಾರ ಊಟಕ್ಕೆ ಕುಂತಿದ್ದೇವ ನಾನು, ನಾ ಊಟ ಮಾಡಿ ಬರ್ತೀನಿ ನೀವು ಉಣ್ರಿ ಅಂತಂದ.
ಹ್ಞೂ ಹ್ಞೂ
ಅಲ್ಲ ಮೈ ಕಾಬೂಲು ರೇ ಬಾಬಾ.
ಅಲ್ಲೇ ದಾರು
ಮಜಾ ಹೋದ್ರಿ, ಅವನಿಗೆ ಮೋಸ ಮಾಡ್ಯಾನ್ರಿ ಅಪ್ಪ.
ಎಷ್ಟು ಮಂದಿ ಕೂಡ ಹೊಡೆದ್ರ?
ಅವನಿಗೆ ಎಷ್ಟು ಮಂದಿ ಗೋಷ್ಠಿ ಹೊಡೆದಾರ ನಾವು ನೋಡಿಲ್ರಿ ಅದು.
ಫ್ಯಾಕ್ಟ್ರಿನ ಹಾಸಿರಂತ ಫಸ್ಟ್.
ಏನು ಹಾಕ್ಸಿಲ್ರಿ, ಟ್ಯಾಕ್ಟರ್ ಹಾಕ್ಸಿಲ್ಲ, ಗಾಡಿ ಹಾಕ್ಸಿಲ್ಲ, ಏನು ಹಾಕ್ಸಿಲ್ಲ, ಬರೇ ಹೊಡೆದಾರ್ರಿ.
ಹ್ಞೂ ಹೊಡೆದಾರ ಬರೀ. ಹ್ಞೂ
ಏ ಏ ಕಾಬಿನೇ ಬ ಬರೇ ಹೊಡೆದಾರೆ ಅವ್ರಿಗೆ.
ಹ್ಞೂ ಶಿಕ್ಷೆ ಆಗ್ಬೇಕು ಅವ್ರಿಗೆ, ಅರೆಸ್ಟ್ ಆಗ್ಬೇಕು ಅವ್ರು.
ಆಗ್ಬೇಕ್ರಿ ಶಿಕ್ಷೆ, ಅರೆಸ್ಟ್ ಆಗ್ಬೇಕ್ರಿ, ಆಗ್ಬೇಕ್ರಿ ಅರೆಸ್ಟ್.
ಹ್ಞೂ
ಅಲ್ಲ ಕ್ಯೂ ಕರೆ ಹುಸೇನ್ ಬಿ ಕರೋಸಿ ರೀ.
ನಿಮ್ಮ ಹೆಸರು?
ವರ್ಷದ ಜಗಳ ಇತ್ತು ರೀ ಅವ್ರಿಗೆ ನಮಗೆ.
ಯಾರ್ಯಾರಿಗೆ?
ಅವ್ರಿಗೆ ಈರಣ್ಣಗೌಡ್ರಿಗೆ, ಮುತ್ತಣ್ಣಗೌಡ್ರಿಗೆ, ಕಾಮನಗೌಡರು ಎಲ್ಲಾರ್ಗು ಅವ್ರಿಗೆ ನಮಗೆ ಇಪ್ಪತ್ತು ವರ್ಷದ ಜಗಳ ರೀ.
ಹ್ಞೂ ಕಣ್ಣು ನೋಡ್ರಿ. ಹಾಂ.
ಏನು ಜಗಳ ಹಾಕೋಣ ಮುಂದೆ ಈರಣ್ಣಗೌಡ್ರಿಗೆ ನನ್ನ ಮಗ ಸಾಗರ್ ಕೂಡಿ ಹೊಡೆದ್ರು.
ಹ್ಞೂ ಎಷ್ಟು ಯಾವಾಗ ಹೊಡೆದ್ರು?
ಹಾಂ ರೀ, ಎರಡು ಅಡಿಚ್ ವರ್ಷ ಆಯ್ತು ರೀ ಹೊಡೆದು.
ಹ್ಞೂ ಹ್ಞೂ
ಆಯ್ತು ಮುಂದೆ ಹಂಗೆ ಬತ್ರಿ ಅದು. ನಿನ್ನೆ ಏನದ ಅವ್ರು ಕುಬ್ಸದ ಕಾರಣಕ್ಕೆ ಹೋಗಿದ್ರು ಇಬ್ಬರು ಕೂಡಿ. ಕುಬ್ಸದ ಕಾರಣ ಬಂದು ಮಾಡ್ಕೊಂಡು ಬಂದು ಇಬ್ಬರು ಕೂಡಿ ಬರ್ಲ ಮುಂದೆ ಅವ್ರು ಊರಾಗ ಹೊಡೆದಾರ್ರಿ ಅವ್ರಿಗೆ.
ಎಷ್ಟು ಮಂದಿ ಕೂಡ ಹೊಡೆದ್ರು?
ಎಷ್ಟು ಮಂದಿ ಇದ್ರೆ ಯಾರಿಗೊತ್ತು ನೋಡಿಲ್ರಿ, ಒಂದು ಇಪ್ಪತ್ತು ಮಂದಿನೋ ಇದ್ರ ಅಂತ ಹೇಳ್ತಾರೆ ರೀ.
ಹ್ಞೂ ಹೆಂಗೇನು ಹೆಂಗೆ ಹೊಡೆದ್ರಂತ ಹೆಂಗೆ ಹೊಡೆದ್ರಂತ?
ಹಾಂ ರೀ, ಕಲ್ಲಿಲೆ ಬಡಗಿಲೆ ಹೊಡೆದಾರ್ರಿ.
ಹ್ಞೂ ಹ್ಞೂ
ಏನೋ ಕಂಜೂರು ಇತ್ತತ್ತ, ಕೊಡ್ಲಿ ಇತ್ತತ್ತ, ಹತ್ಯಾರದು ಇದ್ದು ಅಂತ ಹೇಳ್ತಾರೆ ರೀ.
ಹ್ಞೂ ಹ್ಞೂ ಈ ಒಟ್ಟು ಹಳೇ ಜಗಳನ ಆಸ್ತಿ ಜಗಳ ವಿಚಾರವಾಗಿ ಆಗಿದ್ದಿದೆ
ಹಾಂ ಹಾಂ, ನಮ್ದು ಆಸ್ತಿ ಜಗಳ, ಅವ್ರದ್ದೇನೋ ಅವರು ಏನೋ ಅವ್ರದ್ದು ಬೇರೆ ಆದ್ರಿ ಅವ್ರದ್ದು.
ಅವು ಸಾಗರ್ ಅವ್ರದ್ದು.
ಹಾಂ, ನಮ್ದು ಆಸ್ತಿ ಜಗಳ ರೀ.
ಹ್ಞೂ ಈಗ ನೀವು ಈರಂಗೌಡನ್ನ ಹೊಡೆದಿದ್ದಕ್ಕೆ ನಿಮ್ಮ ಮಗನ ಹೊಡೆದ್ರಿ ಈಗ ಅವರು.
ಹಾಂ ರೀ.
ನಿಮ್ಮ ಹೆಸರು?
ಮುರ್ತು ಸಾಬ್ ಹುಸೇನ್ ಸಾಬ್ ಕರೋಸಿ ರೀ.
ಯಾವ ಕಾರಣ ನಮಗೂ ಗೊತ್ತಿಲ್ಲ ರೀ, ಅವ್ರವ್ರ ಜಗಳವು.
ಹ್ಞೂ ಹಿಂದೆ ಏನಾಗಿತ್ತು ರೀ?
ಹಿಂದೆ ಅದೇ ಅವರು ಅವನಿಗೆ ಹೊಡೆದಿದ್ರಲ್ಲ ರೀ ಇವರು ಈರಣ್ಣಗೌಡ್ಗೆ, ಅವ್ರೀಗ ಹೊಡೆದು ಬಿಟ್ರು.
ಯಾರಿಗೆ ರೀ? ಹ್ಞೂ
ಮತ್ತೇನು ಎರಡು ವರ್ಷದಿಂದ ಅದು ಎರಡು ವರ್ಷದಿಂದ ಆಗಿತ್ತು ರೀ.
ಎರಡು ವರ್ಷದಿಂದ ಹೊಡೆದಿದ್ರು. ಹ್ಞೂ ಆಗಿತ್ತು ರೀ.
ಈಗ ನಿನ್ನೆ ಆಯ್ತು ರೀ.
ಎರಡು ವರ್ಷದಿಂದ ಏನು ಜಗಳ ಬಂದಿತ್ತೇನು ರೀ ಅವ್ರವ್ರಿಗೆ?
ಅವ್ರವ್ರ ಜಗಳ ನಮಗೂ ಗೊತ್ತಿಲ್ಲ ರೀ.
ಹ್ಞೂ
ಅವ್ರು ಅವ್ರು ಅವು ಹಂಗೆ ಹೋಗೋರು ತಿರ್ಗಾಡ್ಕೊತ ಅವ್ರ ಜಗಳ ಹೆಂಗೆ ನಮ್ಗೆ ಗೊತ್ತಾಗ್ತಾವೆ.
ನಿನ್ನೆ ಮನೆಯಿಂದ ಹೋಗಿದ್ರು ಹೊರಗೆ?
ಹಾಂ ರೀ,
ಹ್ಞೂ ಎದಕ್ಕೆ ಹೋಗಿದ್ರಿ?
ಅದೇ ಕಾರಣ ಮುಗಿಸ್ಕೊಂಡು ಬರೋದು ರೀ. ಇದು ಬರೋ ಮುಂದೆ ಹೊಡೆದು ಹ್ಯಾಂಗೆ ಯಾರಿಗೆ ಕೂಡಿ ನಮಗೆ ಏನು ಗೊತ್ತದು.
ಬರೋ ಮುಂದೆ ಹೊಡೆದಾರ? ಹೆಂಗೆ ಹೊಡೆದ್ರಂತ?
ನಾವೆಲ್ಲ ಮುಗಿದ ಮ್ಯಾಗೆ ಹೋಗಿದ್ದೇವೆ ರೀ ಅಲ್ಲಿ.
ಈ ಸಾಗರನ ಮದುವೆ ಆಗ್ಯದ?
ಆಗ್ಯದಲ್ಲ ರೀ, ಆಗಿ ಎರಡು ವರ್ಷ ಆಗ್ಯದ, ಎರಡು ಮೂರು ವರ್ಷ ಆಗ್ಯದ ರೀ.
ಹ್ಞೂ ಎಷ್ಟು ವರ್ಷ ಆಯ್ತು ಆಗಿ? ಹ್ಞೂ ಹೆಂಡತಿ ಹೊಟ್ಟಿಲ್ಲದ?
ಹೋಟೆಲ್ದಾಗ ರೀ.
ಈಗ ಅವ್ರು ಅವ್ವಾರ ಅಳಾತಿದ್ರು, ಸಿರಿ ಕಾರ್ಯ ಮಾಡ್ಬೇಕಂತ, ಸಿರಿ ಕಾರ್ಯ ಮಾಡ್ಬೇಕಂತ ತಯಾರಿ ಮಾಡ್ಕೊಂಡಿದ್ವಿ ಅಂತ ಅನ್ನತ್ತಿದ್ರು.
ಹ್ಞೂ, ಅಳಾತಿದ್ರು ನೋಡಿರಿ. ಹ್ಞೂ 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 ಮಾಡ್ಕೊಂಡಿದ್ರು ರೀ. ಇತ್ತು ರೀ ಇನ್ನು ಮುಂದಿನ ತಿಂಗ್ಳ್ದಾಗ.
ಸೀರೆ ಮಾಡ್ಬೇಕಂತ ಇತ್ತು.
ಹ್ಞೂ ಅಕ್ಕನ ಮಗಳು ರೀ,
ಅಕ್ಕನ ಮಗಳು ಮಾಡ್ಕೊಂಡಾರ? ಹ್ಞೂ
ಅಕ್ಕನ ಮಗಳ ಸೋದರ ಮಾವನ ಮಗಳು ರೀ.
ಹ್ಞೂ ಹ್ಞೂ ನಿಮ್ಮ ಹ್ಞೂ ಮತ್ತೇನದು ಏನು
ಇವರು ಮತ್ತೇನಿಲ್ಲ ರೀ, ಏನು ಹೇಳೋದು ಏನಿಲ್ಲ ರೀ, ಅಷ್ಟೇ ರೀ.
ಯಾರ ಮೇಲೆ ಡೌಟು ಏನಿಲ್ಲ?
ಇಲ್ಲ.
ಅವರು ಈರನಗೌಡ ಕಡೆದಾರ ಹೊಡೆದಾರ ಅಂತೀರಿ.
ಹಾಂ,
ನಿಮ್ಮ ಹೆಸರು?
ಸಿದ್ದಪ್ಪ ಬೆಳ್ಳುಂಡಗಿ.
ಹಾಂ.